ಧರ್ಮಸ್ಥಳ ಪ್ರಕರಣದಲ್ಲಿ ಒಂದು ಕಡೆ ಎಸ್ಐಟಿ ತನಿಖೆ ನಡೆಸ್ತಾ ಇದೆ, ಮತ್ತೊಂದು ಕಡೆ ಆರೋಪಿ ಚಿನ್ನಯ್ಯನ ಹಳೆ ವಿಡಿಯೋಗಳು ಒಂದೊಂದಾಗಿ ಹೊರಬರ್ತಾ ಇದೆ. Mahesh Shetty Thimarodi ಜೊತೆಗಿನ ಚಿನ್ನಯ್ಯನ ಮಾತುಗಳು ಸಂಚಲನವನ್ನೇ ಸೃಷ್ಟಿಸುವಂತಿದೆ.
ಹೊತ್ತಿಗೊಂದು ವಿಡಿಯೋ ಹೊರಬರ್ತಿದೆ, ದಿನಕ್ಕೊಂದು ದಿಕ್ಕಿನತ್ತ ಆರೋಪ ಹೊರಳುತ್ತಿದೆ. ಧರ್ಮಸ್ಥಳ ಶವಶೋಧ ಪ್ರಕರಣದಲ್ಲಿ ದೂರುದಾರನಾಗಿದ್ದ ಚಿನ್ನಯ್ಯ ಆರೋಪಿಯಾಗಿ ಬದಲಾಗಿದ್ದೇ ಆಗಿದ್ದು, ಎಸ್ಐಟಿ ಎದುರು ನನ್ನದೇನೂ ತಪ್ಪಿಲ್ಲ, ಹೇಳಿಕೊಟ್ಟಂತೆ ಹೇಳಿದ್ದೆ ಅಂತ ಹೇಳಿದ್ದ. ಇದರ ಬೆನ್ನಲ್ಲೇ ಈಗ 2 ವರ್ಷದ ಹಿಂದೆ ಚಿನ್ನಯ್ಯ ಆಡಿರೋ ಮಾತುಗಳೆಲ್ಲ ಬಯಲಾಗ್ತಿವೆ. ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಭೇಟಿಯಾಗಿ ಚಿನ್ನಯ್ಯ ಏನೆಲ್ಲ ವಿಷಯಗಳನ್ನ ಹೇಳಿದ್ನೋ ಅದೆಲ್ಲವೂ ಈಗ ಸರಣಿ ರೂಪದಲ್ಲಿ ರಿಲೀಸ್ ಆಗ್ತಿವೆ. ಅಂದಹಾಗೆ ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ತಾನು ಹೂತಿಟ್ಟಿದ್ದ ಶವ, ಸೌಜನ್ಯ ಕೊಲೆ ಸೇರಿದಂತೆ ಹಲವು ವಿಷಯಗಳ ಬಗ್ಗೆ ಚಿನ್ನಯ್ಯ ಮಾತನಾಡಿದ್ದ. ಇವತ್ತು ಮತ್ತಷ್ಟು ವಿಡಿಯೋ ಹೊರಬಿದ್ದಿವೆ. ಸೌಜನ್ಯ ಕಿಡ್ನಾಪ್ ಕೇಸ್ನಲ್ಲಿ ಧರ್ಮಸ್ಥಳದಲ್ಲೇ ರೂಮ್ ಬಾಯ್ ಆಗಿದ್ದ ರವಿ ಪೂಜಾರಿ ಭಾಗಿಯಾಗಿದ್ದ ಅನ್ನೋ ಸಂಗತಿಯನ್ನು ಹೇಳಿದ್ದಾನೆ.
ರೂಮ್ ಬಾಯ್ನವ್ರಿಗೆ. ಆದ್ರೆ ಇವರಿಬ್ಬರು ರೂಮ್ ಬಾಯ್, ಗೋಪಾಲಕೃಷ್ಣ ಮತ್ತೆ ರವಿ ಪೂಜಾರಿ. ಆದ್ರೆ ಹಿಡಿದು ಕೊಟ್ಟಾಯ್ತು, ಅವನ ಕೇಸು ಮಾಡಿ ಆಯ್ತು, ಕೊಲೆಗಾರ ಅಂತ ಕೊಂದದ್ದು ಯಾರು ಇವನೇ ಅಂತೇಳಿ ಕೊಂಡೋಗಿ ಆಯ್ತು. ಸ್ವಲ್ಪ ದಿನ ಆಯ್ತು. ಕಳೀತಾ ದಿನ ಕಳೀದಾಗೆ ಇವನು ಸ್ವಲ್ಪ ಇದೆಲ್ಲ ಇಲ್ಲೂ ಕಪ್ಪಾಗಿದೆ ನಾವು.
ರವಿ ಪೂಜಾರಿಗೆ ಸಣ್ಣ ಧಣಿಗಳು 25,000 ಹಣ ಕೊಟ್ಟಿದ್ರು.
ಆದ್ರೆ ಅವನಿಗೆ ಮದುವೆನೇ ಆಗಿಲ್ಲ. ಅವನನ್ನು ಕರೆದು ಸುದ್ದಿ ಕೊಟ್ಟಿದ್ದಾರೆ 25,000. ಈಗ ಯಾಕೆ ಗೊತ್ತು ಅಂತ ಗೊತ್ತಿಲ್ಲ, ಅವ ಹೇಳಿ ನಮಗೆ ಗೊತ್ತು. ಎಲ್ಲೂ ಹೊರಗೆ ಬಾಯಿ ಬಿಡಬೇಡ ಅಂತ ಹೇಳಿ ಕೊಟ್ಟಿದ್ದಾರೆ. ಈ ದುಡ್ಡನ್ನು ತಂದವರೇನು ಮಾಡಿದ, ಇವನೇ ಸಣ್ಣ ಎಲೆ ಎಲೆ ಮತ್ತು
ವಿಷ ಹಾಕುವ ಭಯ, ವಿಠ್ಠಲಗೌಡರ ಹೋಟೆಲ್ಗೆ ಬರ್ತಾ ಇದ್ದ ರವಿ ಪೂಜಾರಿ.
ಆ ನಂತರ ಒಂದು ದಿವಸ ರಾತ್ರಿ ಹೊರಗಡೆ ಎಲ್ಲ ಊಟ ಮಾಡಿದ, ಅವರ ಒಟ್ಟಿಗೆ ಊಟ ಮಾಡ್ಲಿಕ್ಕೆ ಎದುರ್ಕೋತಾನೆ, ಏನಾದ್ರು ವಿಷ ಅದು ಕೊಡ್ತಾರ ಅಂತ ಅವನಿಗೆ ಒಂದು ಭಯ ಬಂದಿದೆ. ಇನ್ಯಾಕ ವಿಚಾರ ಹೋಗ್ಬೇಡ ಅಂತ ನೀನು ಅಲ್ಲಿಗೆ ಹೋಗ್ತೀಯ, ಅಲ್ಲೇ ಹೋಗಿ ತಿನ್ನೋದು, ಇಲ್ಲೇ ಅಡುಗೆ ಮಾಡಿಟ್ಟದ್ದು ಯಾರು ತಿನ್ನೋದು ನಿನಗೆ?
ಹೋಟೆಲ್ನಲ್ಲಿ ಟೀ ಕುಡಿದು ಹೋಗಿದ್ದ ರಾತ್ರಿ ರವಿಯನ್ನ ಕೊಂದಿದ್ದಾರೆ.
ಅದರಲ್ಲಿ ಯಾವುದೋ ಒಂದು ವೇಲನ್ನ ಹಾಕಿ ಪೊಲೀಸ್ ಬರೋ ಮುಂಚೆ ಇಳಿಸಿ ಆಯ್ತು, ನಮ್ಮನೆಲ್ಲ ಹತ್ರವೇ ಬರಬಾರ್ದು ಅಂತ ಹೇಳಿ ನಮಗೆ ಭಯ, ನಮ್ಮ ಕೆಲಸ ಮಾಡ್ಕೊಂಡು ನಾವು ಹೋಗ್ತಾ ಇದ್ದೀವಿ.
ಸದ್ಯ ಜೈಲು ಪಾಲಾಗಿರುವ ಚಿನ್ನಯ್ಯನ ಹಳೆ ಮಾತುಗಳೆಲ್ಲ ಕೋಲಾಹಲ ಸೃಷ್ಟಿಸಿವೆ. ಇದು ಯಾವ ದಿಕ್ಕಿಗೆ ತಿರುಗುತ್ತೋ ನೋಡ್ಬೇಕಿದೆ. ಪೃಥ್ವಿರಾಜ್ ಬೊಮ್ಮನಕೆರೆ, TV9, Dakshina Kannada.